ಈ ವಾರ ಬಿಗ್ ಬಾಸ್ ಮನೆಗೆ ಶ್ರುತಿ ಅವರು ಆಗಮಿಸಿದ್ದಾರೆ. ಶ್ರುತಿ ಕೊಟ್ಟ ಒಂದು ಎಂಟ್ರಿಗೆ ಇಡೀ ಸ್ಪರ್ಧಿಗಳೆಲ್ಲ ಖುಷಿಯಾಗಿದ್ದಾರೆ ಹಾಗೂ ಕೂಡ ವೀಕ್ಷಕರಿಗೆ ಕೂಡ ಹಾಗೂ ಖುಷಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಶ್ರುತಿ ಅವರು ಏನೆಲ್ಲ ಮಾಡಿದ್ರು ಬನ್ನಿ ಬಿಗ್ ಬಾಸ್ ಒಳಗೆ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟ ನಂತರ ಜಡ್ಜ್ ಆಗಿ ಕೂಡ ಇವರು ಶ್ರುತಿ ಅವರು ಕಾಣಿಸಿಕೊಳ್ತಾರೆ. ಸ್ಪರ್ಧಿಗಳಿಗೆ ಒಂದು ಎರಡು ಮೂರು ರೀತಿಯಲ್ಲಿ ಕ್ಲಾಸ್ ತೆಗೆದುಕೊಂಡು ವಾರ್ನಿಂಗ್ ಅನ್ನು ಕೊಡ್ತಾರೆ. ಸ್ಪರ್ಧಿಗಳು ಯಾವ ರೀತಿ ಆಟ ಆಡಬೇಕು, ಏನೆಲ್ಲ ಆಟ ಆಡಬೇಕು, ಹೇಗಿರಬೇಕು ಎಂಬುದನ್ನು ಧೈರ್ಯವನ್ನು ತುಂಬಿದ್ದಾರೆ ನಟಿ ಶ್ರುತಿ. ಆದರೆ ಇದೀಗ ಶ್ರುತಿ ಅವರು ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿ ಹಾಗೆ ಒಂದು ಕುತೂಹಲಕಾರಿ ವಿಚಾರವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದೇನಪ್ಪ ಅಂದರೆ, ಸಂಗೀತ ಅವರು ಬಿಗ್ ಬಾಸ್ ಮನೆಯೊಳಗೆ ಬಂದಂಥ ತಕ್ಷಣ ಇದೀಗ ಅತಿ ಹೆಚ್ಚಾಗಿ ಪ್ರೀತಿ, ವಾತ್ಸಲ್ಯ, ಸ್ನೇಹ ಸಂಬಂಧದಿಂದ ಕೂಡಿದ್ರು. ಆದರೆ ಬರ್ತಾ ಬರ್ತಾ ಅವರನ್ನು ಇಗ್ನೋರ್ ಮಾಡೋಕ್ಕೆ ಶುರು ಮಾಡಿದ್ರು. ಅವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಪ್ರಶ್ನೆ ಮಾಡುವ ಹಾಗೆ ಸ್ಪರ್ಧಿಗಳು ಇಟ್ಕೊಂಡ್ರು. ಪ್ರತಿದಿನ ಅವರು ಕಣ್ಣೀರನ್ನು ಒಂದಲ್ಲ ಒಂದು ಬಾರಿ ಕಣ್ಣೀರನ್ನು ಹಾಕ್ತಾನೆ ಇದ್ರು. ಪ್ರತಾಪ್ ಹಾಗೂ ಸಂಗೀತ ಅವರು ಕ್ಲೋಸ್ ಆಗಿ ಫ್ರೆಂಡ್ಶಿಪ್, ಅಕ್ಕ ಅಕ್ಕ ಅಂತ ಕರಿತಾ ಅಕ್ಕ ತಮ್ಮನ ಬಾಂಧವ್ಯ ತುಂಬ ಚೆನ್ನಾಗಿದೆ. ಆದರೆ ತಮ್ಮನಿಗೆ ಅಕ್ಕ ಸಂಗೀತ ಹೇಳ್ಕೊಂಡು ಕಣ್ಣೀರನ್ನು ಇಡ್ತಾರೆ, ಯಾಕೆ ನನಗೆ ಇಷ್ಟು ನೋವು, ಸುಮ್ಮನೆ ಜಗಳ ಕಿತ್ಕೊಂಡು ಬರ್ತಾರೆ ಎಂಬುದನ್ನು. ಆದರೆ ಇದೀಗ ಈ ವಾರ ಶ್ರುತಿ ಎಂಟ್ರಿ ಕೊಟ್ಟರು. ಈ ವಾರ ಶ್ರುತಿಯನ್ನು ನೋಡಿ ಕಣ್ಣೀರನ್ನು ಇಟ್ಟಿದ್ದಾರೆ. ಇದನ್ನು ಬಿಕ್ಕಿ ಬಿಕ್ಕಿ ಅತ್ತ ಸಂಗೀತ ಶ್ರುತಿ ಅವರು ಬಿಗ್ ಬಾಸನ್ನು ನೋಡಿ ಅವರಿಗೆ ಒಂದು ಹಾಡಿನ ಮೂಲಕ ಸಾಂತ್ವನವನ್ನು ಹೇಳಿದ್ದಾರೆ. ಹಾಡಿನ ಮೂಲಕ ಅವರಿಗೆ ಧೈರ್ಯವನ್ನು ತುಂಬಿದ್ದಾರೆ. ಒಬ್ಬ ವ್ಯಕ್ತಿ ಸಾಧಕನಿಗೆ ಯಾವ ರೀತಿ ಹಾಡು ಸ್ಫೂರ್ತಿಯಾಗುತ್ತೋ ಸಾಧನೆಗೆ, ಆ ರೀತಿ ಹಾಡನ್ನು ಹಾಡಿ ಅವರಿಗೆ ಸಾಂತ್ವನ ಹೇಳಿದ್ದಾರೆ. ನಿಜಕ್ಕೂ ಒಂದು ರೀತಿಯ ಕಲೆ ಅಂತಲೇ ಹೇಳ್ಬೋದು. ಶ್ರುತಿ ಅವರು ಈಗೂ ಕೂಡ ಒಂದು ಧೈರ್ಯವನ್ನು ತುಂಬ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದು ಒಂದು ವೀಕ್ಷಕರಿಗೆ ಖುಷಿ ಕೊಟ್ಟಿದೆ. ಇದರ ಬಗ್ಗೆ ನೀವು ಹೇಳ್ತಾರೆ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.